ಬರೀ ದೇಶ ಅಲ್ಲ, ಇಡೀ ಪ್ರಪಂಚಕ್ಕೆ ಇದನ್ನು ನಾವು ಸಾರ್ತಾ ಇದ್ದೀರಿ. ಎಲ್ಲ ಕಡೆಗೂ ಈ ಒಂದು ಪದ್ಧತಿಗಳು ಸ್ಟಾರ್ಟ್ ಆಗಿದೆ. ಸೊ ನಿಮ್ಮೆಲ್ರಿಗೂ ಬಂದಿಲ್ಲಿ ಕಲೀಲಿಕ್ಕೆ ಈ ಒಂದು ಗುಂಪು ಬಾಳೆ ಪದ್ಧತಿಯನ್ನು ನಾವಿಲ್ಲಿ ಮಾಡಿದಿರಿ. ನೀವು ಸಹ ಬಂದಿಲ್ಲಿ ಕಲಿಬೋದು. ನಮಸ್ತೆ ಆತ್ಮೀಯ ರೈತ ಬಂಧುಗಳೇ. ಸೊ ನನ್ನ ಹೆಸರು ಡಾಕ್ಟರ್ KR Hullachegowda. ಮತ್ತು ನಿಮಗೆ ಒಂದು ಮುಖ್ಯವಾದ ಪ್ರಶ್ನೆ ತಲೆಗೆ ಬರ್ಬೋದು, ಏನಂತಂದರೆ ಇಷ್ಟು ಅಂತರ ಕೊಟ್ಬಿಟ್ರೆ ಎಕರೆಯಲ್ಲಿ ಎಷ್ಟು ಬೀಳುತ್ತೆ ಅಂತಕ್ಕಂಥದ್ದು ಬರ್ಬೋದು. ನೋಡಿ, ಸುಮಾರು 120 ಗುಣಿಗಳನ್ನು ಮಾಡ್ಕೋಬೇಕಾಗತ್ತೆ ಒಂದು ಎಕರೆಗೆ. ಈ ಅಂತರದಲ್ಲಿ ಅಷ್ಟು ಬೀಳ್ತದೆ. ಸೊ 120 ಗುಣಿ ಮಾಡಿದಾಗ 120 ಸಸಿಗಳನ್ನು ಹಾಕಬೇಕಾಗತ್ತೆ. ಸೊ ಒಂದಕ್ಕೆ ಒಂದೇ ಹಾಕಬೇಕಾಗತ್ತೆ, ನೀವು 2 3 ಹಾಕೋಂಗೆ ಇಲ್ಲ. ಸೊ ಒಂದಕ್ಕೊಂದೇ ಅಂತಂದರೆ 120 ಬಾಳೆ ಆಯಿತು. ಮತ್ತೆ ಪ್ರಶ್ನೆ ಬರ್ತದೆ, 1000ದಿಂದ 1200 ಕೂರ ಕಡೆ ಒಂದು ಎಕರೆದಲ್ಲಿ ಬರೀ 120 ಹಾಕಿ ಏನು ಆದಾಯ ಗಳಿಸೋಕ್ಕಾಗತ್ತೆ ಅಂತಕ್ಕಂಥದ್ದು ಪ್ರಶ್ನೆ ಮೇಲೆ ಪ್ರಶ್ನೆ ಬರ್ತದೆ. ನಾನು ಹೇಳ್ಕೊಡ್ತೀನಿ ನೋಡಿ. ಸೊ ಈಗ ಒಂದು ವರ್ಷ ಗುಣಿ ಪದ್ಧತಿಯಲ್ಲಿ ಹತ್ತಾರು ವರ್ಷ ಇದನ್ನು ಉಳಿಸ್ಕೋಬೇಕು ಅಂತಂದರೆ ಒಂದು ವರ್ಷ ನಾವು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು. ಏನಂದರೆ ನೀವೇನು 120 ಸಸಿ ಹಾಕ್ತಿರೋ ಮೊದಲನೇ ವರ್ಷ ಹಾರ್ವೆಸ್ಟ್ ಬರ್ತಕ್ಕಂಥದ್ದು 120 ಗೊನೆ ಮಾತ್ರ ಬರ್ತದೆ. ಇನ್ನು ಎರಡನೇ ವರ್ಷದಿಂದ ಹೆಂಗೆ ರೈಸ್ ಆಗುತ್ತೆ ಅಂತಂದರೆ ನೋಡಿ, ಇದು 4ನೇ ತಿಂಗಳು ಬಾಳೆ ಇದು. ಸೊ 4 ತಿಂಗಳಿಗೆ ನೀವಿಲ್ಲಿ ಗಮನಿಸಬಹುದು, 5 ಮರಿ ಬಂದಿದೆ. 1 2 3 4 5 ಬಂದಿದೆ. ಸೊ ಒಂದಕ್ಕೆ 5 ಬಂದಿದೆ. ಈಗ 120 ಇದೆ. ನೀವಿಲ್ಲಿ ಏನು ಮೇಂಟೈನ್ ಮಾಡಬೇಕಂತಂದರೆ ಇದು ಹೋಗ್ತಾ ಹೋಗ್ತಾ ಇನ್ನೂ ಮರಿ ಜಾಸ್ತಿ ಆಗುತ್ತೆ. ಬಟ್ 10ಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಕು. 10 ಮರಿಗಳಂತಂದರೆ ಫುಲ್ಲಿಂಗ್ ಬರ್ತದೆ, ಒಂದು ರೌಂಡೇ ಬರ್ತದೆ ಮುಂದಿನ ವರ್ಷ ಅಷ್ಟೊತ್ತಿಗೆ. ಆ 10 ಮರಿಗಳನ್ನ ರಿಸ್ಟ್ರಿಕ್ಟ್ ಮಾಡಿಕೊಂಡ್ರೆ ಎರಡನೇ ವರ್ಷದಿಂದ ನಿಮ್ಮ ಪಾಪ್ಯುಲೇಷನ್ನು 120 × 10 1200 ಮರಿಗಳಾಗ್ತದೆ. ಇದು ಏಲಕ್ಕಿ ಬಾಳೆ ವೆರೈಟಿ. ನೀವು ಯಾವ ಬಾಳೆ ಬೇಕಾದ್ರೂ ಮಾಡ್ಬೋದು, ಏಲಕ್ಕಿನೇ ಮಾಡಬೇಕಂತಲ್ಲ, ಯಾವ ಬಾಳೆ ಬೇಕಾದ್ರೂ ಮಾಡಬಹುದು. ಸೊ ಇಲ್ಲಿ 1200 ಅಂತಂದರೆ ಎರಡನೇ ವರ್ಷದಿಂದ ಇದು ಹಂತ ಹಂತವಾಗಿ ಹಾರ್ವೆಸ್ಟ್ ಬರ್ತದೆ. ಹೆಂಗೆ ಅಂತಂದರೆ ಪ್ರತಿ ತಿಂಗಳು ನೀವು ಹಾರ್ವೆಸ್ಟ್ ಮಾಡ್ತಾ ಇರ್ಬೋದು, ಪ್ರತಿ ತಿಂಗಳು. ಸೊ 365 ದಿವಸನೂ ಹಾರ್ವೆಸ್ಟ್ ಬರ್ತದೆ. ಸೀಸನ್ನು ಅನ್ಸೀಸನ್ ಅಂತಿಲ್ಲ, ಮಾರ್ಕೆಟ್ ವೇರಿಯೇಷನ್ ಆದರೂ ಸಹ ಎದುರೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಜೊತೆಗೆ ನೀವು ಗಮನಿಸಬಹುದು, 8 ಅಡಿಗೆಲ್ಲ ಹಾಕಿದ್ರೆ, 7-8 ಅಡಿಗೆ ಹಾಕಿದ್ರೆ ಅತಿ ಹೆಚ್ಚು ನೀರು ಬೇಕು. ಈಗ ನೋಡಿ, 20 ಅಡಿಗೊಂದು ನೀರು ತುಂಬ ಕಡಿಮೆ ಆಯಿತು. ಇದರ ಜೊತೆಗೆ ತ್ಯಾಜ್ಯಗಳನ್ನು ಈ ಅಂತರ ಯಾಕೆ ಇಷ್ಟು ಬಿಟ್ಟಿದ್ರಿ ಅಂತಂದರೆ, ಇದಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸ್ಲಿಕ್ಕೆ ಅಲ್ಲೇ ಹಸಿರೆಲೆ ಗೊಬ್ಬರಗಳನ್ನು ಯಥೇಚ್ಛವಾಗಿ ಬೆಳ್ಕೊಳ್ತಾ ನಿರಂತರವಾಗಿ ಬೆಳೀತಾ ನಾವು ಇದಕ್ಕೆ ಕೊಟ್ಟರೆ ಯಥೇಚ್ಛವಾಗಿ ಇಲ್ಲಿ ಕಾರ್ಬನ್ನು ಸೃಷ್ಟಿಯಾಗುತ್ತೆ ಮಣ್ಣಲ್ಲಿ, ಸಾವಯವ ಇಂಗಾಲ. ಅರ್ಥ ಆಯ್ತಾ? ಅಥವಾ ನೀವು ಅಂತರ್ಬೆಳೆಯಾಗಿ ಬೇರೆ ಬೆಳೆನೂ ಬೆಳ್ಕೋಬೋದು. ಇಲ್ಲಿ ತೊಗರಿ ಹಾಕಿದ್ರಿ ಮೊನ್ನೆ ನಾವು, ಸೊ ಅದೇ ರೀತಿ ನೀವು ಬೇರೆ ಬೆಳೆನೂ ಬೆಳ್ಕೋಬೋದು. ಆಪ್ಷನ್ಸ್ ಇರ್ತದೆ, ಬೇರೆ ಬೆಳೆಗಳನ್ನು ಬೆಳ್ಕೋಬೋದು ಅಥವಾ ಹಸಿರೆಲೆ ಗೊಬ್ಬರಗಳನ್ನ ಬೆಳ್ಕೊಂಡು ಇಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಇಲ್ಲಿ ತಿಪ್ಪೆ ಥರ ನಾವು ಮಾಡ್ಕೊಂಬಿಟ್ಟಿದ್ದೆ ಆದರೆ ಇದು ನಿರಂತರ ಲಕ್ಷ್ಮಿ ಅಂತ ಹೇಳ್ಬೋದು. ನಿರಂತರ ಜ್ಯೋತಿ ಅಂತ ಹೇಳ್ತೀರಲ್ವ, ಅದೇ ರೀತಿ ಇದು ನಿರಂತರ ಲಕ್ಷ್ಮಿಯಾಗಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಬರ್ತಾ ಇರ್ತಾಳೆ. ನಾನು ರೈತರಲ್ಲಿ ಮನವಿ ಮಾಡೋದಿಷ್ಟೇ, ಅಟ್ಲೀಸ್ಟ್ 1 ಎಕರೆ 2 ಎಕರೆ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವತ್ತೂ ಮಕ್ಕಳ ಎಜುಕೇಷನ್ ಇರ್ಬೋದು, ಆ ಮನೆ ನಡ್ಸ್ಕೊಂಡು ಹೋಗ್ಲಿಕ್ಕಿರ್ಬೋದು, ಹಣದ ಅಭಾವ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದರಿಂದ ಈ ಗುಂಪು ಬಾಳೆ ಅಂತಕ್ಕಂಥದ್ದು ಇವತ್ತು ನಾವೇನು ಇಡೀ ದೇಶ ಅಥವಾ ಪ್ರಪಂಚಕ್ಕೆ ಈ ಕೊಡುಗೆಯನ್ನು ನಾವು ಈ ಟೆಕ್ನಾಲಜಿಯನ್ನು ತಲುಪಿಸಿದ್ದೀರಿ. ನೀವು ಸಹ ಇದನ್ನು ಇಲ್ಲಿ ಬಂದು ನೋಡ್ಬೋದು, ಕಲಿಬೋದು. ಸೊ ಮೈಕ್ರೋಬಿ ಏನೋ ಒಂದು R&D research and development ಫಾರಮಲ್ಲಿ ಈ ಥರದ್ದು ಅನೇಕ ರೀತಿಯ ಹೊಸ ಹೊಸ ತಾಂತ್ರಿಕತೆಗಳನ್ನ ಕಲಿತಾ ಇವತ್ತಿನ ಖರ್ಚು ಕಡಿಮೆ ಮಾಡಿಕೊಂಡು ಲೇಬರ್ ಡಿಪೆಂಡೆನ್ಸಿ ಕಡಿಮೆ ಮಾಡಿ ಬೆಳಿಲಿಕ್ಕೆ ಏನು ಬೇಕೋ ಅದನ್ನೇ ಇಲ್ಲಿ ನಾವು ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾಯಿದ್ರಿ. ಇದು ಎಲ್ರಿಗೂ ಸಿಗಲಿ ಅಂತ ನನ್ನ ಭಾವನೆ. ಧನ್ಯವಾದಗಳು.